Come, come, come.
Chikkaballapur ಹೊರವಲಯದ ಜೈನ್ ಮಿಷನ್ ಆಸ್ಪತ್ರೆಯಲ್ಲಿ ಚಿಕ್ಕಬಳ್ಳಾಪುರ ಮತ್ತು ರೋಟರಿ ಬೆಂಗಳೂರು ಅಖಿ ಸ್ಕ್ಯಾನ್ ಯಂತ್ರ ಮತ್ತು ಡಯಾಲಿಸಿಸ್ ಎರಡನೇ ಘಟಕವನ್ನು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಉದ್ಘಾಟಿಸಿದರು. Labour Machine Tools India Private Limited Nagel ವಿಶೇಷ ಯಂತ್ರಗಳ ಕಂಪನಿಯ ಅಜಿತ್ ಕುಮಾರ್ ರೈ ಸಪುಜಿತ್ ಗ್ರೂಪ್ ಕೊಡುಗೆಯಾಗಿ ನೀಡಿರುವ ಬಹು ನಿರೀಕ್ಷಿತ ಯಂತ್ರಗಳನ್ನು ಉದ್ಘಾಟಿಸಿ ಮಾತನಾಡಿದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು, ಜೈನ್ ಮಿಷನ್ ಆಸ್ಪತ್ರೆ ಅಧ್ಯಕ್ಷರು ಡಾಕ್ಟರ್ ನರಪತ್ ಸೋಲಂಕಿ, ಕಾರ್ಯದರ್ಶಿ ಉತ್ತಮ ಚಂದ್ ಜೈನ್ ಕಡಿಮೆ ದರದಲ್ಲಿ ರೋಗಿಗಳಿಗೆ ಅತ್ಯಂತ ಕಡಿಮೆ ಚಿಕಿತ್ಸೆ ಸಿಗುವಂತೆ ಮಾಡಿದ್ದಾರೆಂದು ತಿಳಿದು ಸಂತೋಷ ಆಗುತ್ತಿದೆ. ಈ ಸೇವೆ ಹಾಗೆಯೇ ಮುಂದುವರೆಯಲಿ, ಆ ಮೂಲಕ ಬಡವರ, ಮಧ್ಯಮ ವರ್ಗದವರಿಗೆ ಉತ್ತಮ ಚಿಕಿತ್ಸೆ ಸಿಗಲಿ ಎಂದು ಹಾರೈಸಿದ ಅವರು, ದೇಶದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯ ತಲಾ ಆದಾಯ ಹೆಚ್ಚಾಗಬೇಕು. ಆಗ ಮಾತ್ರ ಗುಣಮಟ್ಟದ ಆರೋಗ್ಯ ಮತ್ತು ಶಿಕ್ಷಣದಲ್ಲಿ ಅಭಿವೃದ್ಧಿ ಸಾಧಿಸಲು ಸಾಧ್ಯವಾಗುತ್ತದೆ. ಅದರ ಬದಲಿಗೆ ವಿಪರೀತವಾದ ಜಿಎಸ್ಟಿ ಹಾಕಿ ವಿಶ್ವದಲ್ಲಿ ನಾವು ಮೂರನೇ ಸ್ಥಾನದಲ್ಲಿದ್ದೇವೆಂದು ನಮ್ಮ ಬೆನ್ನು ನಾವೇ ತಟ್ಟಿಕೊಂಡ್ರೆ ಅದೊಂದು ಸಾಧನೆಯಾಗುತ್ತದೆಯೇ ಎಂದರು.
ಬಹಳ ಕಡಿಮೆ ವೆಚ್ಚದಲ್ಲಿ ನಮ್ಮ ಈ ಭಾಗದ ಜನರಿಗೆ ನೀಡುವಂಥ ಒಂದು ವ್ಯವಸ್ಥೆ ಇವತ್ತು ಉದ್ಘಾಟನೆ ಆಗಿದೆ. ಆದ್ದರಿಂದ ಪ್ರಥಮವಾಗಿ ನಾನು ನಮ್ಮ ಜೈನ್ ಮಿಷನ್ ಹಾಸ್ಪಿಟಲ್ ಅವರಿಗೆ ಮತ್ತು ಎಲ್ಲ ಅವರಿಗೆ ಸಹಾಯ ಮಾಡಿರ್ತಕ್ಕಂಥ ಎಲ್ಲ ದಾನಿಗಳಿಗೆ ನನ್ನ ಪರವಾಗಿ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಆಮೇಲೆ then he was doing so much of good work. ಎಲ್ಲ ಕಡೆ ಹೋಗೋದು, ಕ್ಯಾಂಪ್ ಮಾಡೋದು, ಫ್ರೀ ಟ್ರೀಟ್ಮೆಂಟ್ ಕೊಡೋದು, ಸರ್ಜರೀಸ್ ಮಾಡಿಸೋದು, ನಮ್ಮ ಕ್ಷೇತ್ರ, ನಮ್ಮ ಕಾನ್ಸ್ಟಿಟ್ಯೂನ್ಸಿಲೂ ಕೂಡ ತುಂಬ ಮಾಡೋದು. ಮತ್ತು ನಾವು ಹೇಳ್ದವ್ರಿಗೆಲ್ಲರೂ ಕೂಡ ಫ್ರೀ, ಫ್ರೀ, ಫ್ರೀ. ಅವ್ರಿಗೆ ನಾವು ಫೋನ್ ಮಾಡಿದ್ರೆ, "ಡಾಕ್ಟ್ರೇ, ಇವ್ರು ಬರ್ತಾ ಇದ್ದಾರೆ ನೋಡಿ" ಅಂತ ಹೇಳಿದ್ರೆ, "ಕಳ್ಸ್ಕೊಡಿ ಸರ್, ನಾನೇ ನೋಡ್ತೀನಿ" ಅಂತ ಹೇಳೋರು ಡಾಕ್ಟ್ರು. ಸೊ ಈ ಥರ ಒಂದು ಕಮಿಟ್ಮೆಂಟ್ ಇತ್ತು. ಆ ಸೋಷಿಯಲ್ ಕಮಿಟ್ಮೆಂಟ್ ಬಹಳ ಮುಖ್ಯ, especially in the field of medicine, especially in this sector. ಯಾಕಂದ್ರೆ ಇದು ಮಾನವೀಯತೆ ಇರುವಂಥ ಒಂದು ಕ್ಷೇತ್ರ ಇದು. ಅದರಿಂದ ಡಾಕ್ಟರ್ಗಳು ಹೆಚ್ಚು ಕಡಿಮೆ ದೇವರ ಸಮಾನ ಅಂತ ಹೇಳ್ತೀವಿ. ಯಾಕಂದ್ರೆ doctor can save a person's life.
ಈ ವೇಳೆ ಜೈನ್ ಮಿಷನ್ ಆಸ್ಪತ್ರೆಯ ಅಧ್ಯಕ್ಷ ಡಾಕ್ಟರ್ ನರ್ಪತ್ ಸೋಲಂಕಿ, ಕಾರ್ಯದರ್ಶಿ ಉತ್ತಮ್ ಚಂದ್ ಜೈನ್, ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ಕೇಶವರೆಡ್ಡಿ, ಆಸ್ಪತ್ರೆ ಸಿಬ್ಬಂದಿ ಇತರರು ಹಾಜರಿದ್ದರು. KS Narayanaswamy, E news TV, Chikkaballapur.
अपना 8 bedded ICU है sir. It is all full fledged with the all ventilator, sir.
Full fledged. But Patients are coming?
हाँ, अभी कल ही एक दो
अच्छा।